ಹ್ಮ್ ಬಾ ಸಾವ್ಕಾಸ್ ಬಾ, ಏನಾಗುಲ್ ಬಾ ಸಾವ್ಕಾಸ್ ಇಳಿ. ಹ್ಮ್ ಬಾ ಸಾವ್ಕಾಸ್ ಬಾ. ಸ್ನೇಹಿತರೆ, ನಾವೀಗ ಅದೇವಿ ಗೊಡಚಿ ಒಳಗೆ, ಗೊಡಚಿ ವೀರಭದ್ರೇಶ್ವರನ ಸನ್ನಿಧಿ ಒಳಗೆ. ಇದು ಮ್ಯಾಲ್ ರೂಮ್ ಕೊಟ್ರಲ್ಲ, ಅಲ್ಲಿಂದ ಈಗ ಮಾರ್ಕೆಟಿಗೆ ಹೋಗಕ್. ಎತ್ಕೊಲ್ಲಿಲ್ಲ ಯಾಕಿನ ಏನ್ ನಡೀತಾಳ?
ನಡಿತೇವ.
ಬಾ ಇಲ್ಲ ಕೈ ಹಿಡ್ಕೊ.
ಮೊದಲು ಅಲ್ಲಿ ಇದಕ್ಕೆ ಹೋಗೋಣ.
ಇಲ್ಲ
ಸಾಮಾನ್ ಸಾಮಾನ್ ಮನ್ಯಾಗ
ನಡ್ರಿ, ಇಳಿಯವ ಇಳಿಯವ ಒಂದೊಂದು ಮೆಟ್ಲು ಇಳಿ.
ನೋಡ್ಕೊಂಡು ಹೋಗ್ರಿ.
ಹಾ ಹಾ ಉಮ್ಮಲೆ I hello ಇದೇ ಯಾವಾಗ ಕಲ್ತಿಲ್ಲಿ? ಆರು ಈಗ ಇದಕ್ಕೆ ಹೊಕ್ಕಾಳಂತ, ಎಲ್ಲೇ ಅಂಗಡಿ ನೋಡಾಕ್ ಹೊಕ್ಕಾಳಂತ ಆಕೀಗ. ನೋಡ್ರಿಲ್ಲೇ ಅಂಗಡಿಗಳು ನೋಡಾಕ್ ಹೊಂಟಾಳಂತ ಆರು. ಆ ಸ್ನೇಹಿತರ, ಇದ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ ನೋಡ್ರಿ.
ಎಲ್ಲಿ?
ಹಿಂಗ್ ಬರ್ರಿ ಅಲ್ಲೇ ಲಾಸ್ಟ್. ಆ ಈಗ ನಾವ್ ಹೊಂಟೇವಿ ಇಲ್ಲಿಂದ ನೋಡೋಣ ನೋಡ್ರಿ. ಇದ ದ್ವಾರ ಬಾಗ್ಲ. ಬರ್ರಿ, ಇವೆಲ್ಲ ಅಂಗಡಿಗಳು. ಈಗ ಇಲ್ಲಿಂದ ಆ ಟ್ಯೂಬ್ಲೈಟ್ ಹಚ್ಚಾರ್ಲಪ್ಪಿ ಆ ಅಂಗಡ್ಯಾಗ ನೋಡ್ರಿ, ಟ್ಯೂಬ್ಲೈಟ್ಗಳು ಹಚ್ಚಾರ್ಲ, ಟ್ಯೂಬ್ಲೈಟ್ ಹಚ್ಚಾರ್ಲ. ಅದ್ರಕ್ಕಿಂತ ಈಚೆ ಕಡೆ ಫಸ್ಟ್ ಅಂಗಡಿ ಟ್ಯೂಬ್ಲೈಟ್ ಹಚ್ಚಾರ್ಲ, ಅದ ಅಂಗಡಿ ಇಲ್ಲೇ.
ಹಾ ಹಾ
ಆ ಕಡ್ಸಿಂದ ಎರಡನೇ ಅಂಗಡಿ ಈ ಕಡೆ, ಆ ಕಡ್ಸಿಂದ ಎರಡನೇ ಅಂಗಡಿ
ಯಾವಾಗಲೂ ಇಲ್ಲೇ ತುಂಬಾನೇ ಸಿಗುತ್ತೆ.
ಎಲ್ಲದ ಇಲ್ಲಲ್ಲ
ಹಾ, ಅದು ಒಂದೇ.
ಇದ. ಹತ್ರಿ ತ್ರೀ ಹತ್ರಿ ಕೈ ಹಿಡ್ಕೋ ಆತ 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 ಆತ. ಹಾ ಅದು ಎಲ್ಲಿ ಕುಂಟ್ರನವ? ಅಲ್ಲಿ ಕುಂತ್ರನ, ನಾ ಅಲ್ಲಿ ಕುಂಟ್ರನ. ನಡಿ ನಡಿಯವ ಅಲ್ಲ ಹಾಂ ರೀ, ನಡಿಯವ. ಎಲ್ಲಿ ಕುಂಡಿರ್ತಿ? ಇಲ್ಲೇ ಕುಂಡ್ರಿ, ಇಲ್ಲೇ
ಹತ್ತು ಒಳಸ
ಕುಂಡ್ರಿ ಇಲ್ಲೇ.
ಹತ್ತು ಒಳ ನಡಿ. ಇಲ್ಲ ಇಲ್ಲ ಇಲ್ಲ, ಮತ್ತೆ.
ಹಂಗ ಉದ್ದ ಐತದ. ಏನೈತ್ರಿ ಈಗ?
ಮತ್ತು ಖಾರ, ಗುಂಟ ಬಜ್ಜಿ, ಬಜ್ಜಿ.
ಬಿಸಿ ಬಿಸಿ ಏನೈತ್ರಿ ಈಗ?
ಬಿಸಿ ಈಗ ಐದು.
ದೋಸೆ ಅದು ಈಗ ಮಾಡ್ತಾರನ? ದೋಸೆ ಇದು ಏನೇ ಮಾಡ್ತೀರಿ?
ಹಾಂ, ಮಾಡಿಕೊಡ್ತೇವೆ.
ದೋಸೆ,
ಹಾಂ, ಮಸಾಲೆ ದೋಸೆ, ಖಾಲಿ ದೋಸೆ, ಉತ್ತಪ್ಪ.
ಮಸಾಲೆ ದೋಸೆ ತಗೋತಿ.
ಹಾಂ.
ಮತ್ತೆ ಮತ್ತೇನೈತ್ರಿ ಬಿಸಿ?
ಅಷ್ಟೇ ರೀ. ಖಾರ, ಮಿರ್ಚಿ.
ನಂಗೆ ಮಿರ್ಚಿ ಬಜ್ಜಿ ಕೊಡ್ರಿ, ಒಂದು ಮಸಾಲೆ ದೋಸೆ ಕೊಡ್ರಿ,
ಅಕ್ಕ, ಒಂದು ಮಸಾಲ ಸರ ಬಜ್ಜಿ ನಿಮಗೆ ಚಿಕನ್ ಕೊಡೋಣ, ಪ್ಲೇಟ್ ಕೊಡೋಣ.
ಒಂದು ಪ್ಲೇಟ್ ಕೊಟ್ಬಿಡ್ರಿ.
ಪಾಪ.
ನಿಂಗೇನು ಬೇಕವ?
ಏ, ಎಲ್ಲ ಪಾಪ ಬಂದ.
ಅಲ್ಲಿ ನೋಡ, ಅಜ್ಜ ಅಜ್ಜ ಕರೆಯದ ನೋಡಲ್ದೆ. ಐ ಪಾಪ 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 ನೋಡಿಲ್ಲ ಯಾರು? ಪಾಪ ಏನ್ ಆತೈತ್ ನಿಂಗ? ಹಾ ರೀ ಪಾಪ ಏನ್ ಆತೈತಾರ ಅದ?
ಮಾತಾಡ್.
ಹಾ ರೀ, ಹುಡುಗರಿದ್ರ ಆಡ್ತಾವ ಹುಡುಗರು.
ಹೆಸರು ನೋಡಲ್ಲ ಹೆಂಗಾಡತಾನ.
ಐ ಪಾಪ ಆಟ ಆಡತೈತಲ್ವ? ಹಾ ತೋಪಿ
ಏ ತಿಂತೆ ಬಜ್ಜಿ.
ಬಜ್ಜಿ ತಗೋರ ಸ್ನೇಹಿತರ. ನೋಡ್ರಿ ಬಿಸಿ ಬಿಸಿ ಮಿರ್ಚಿ ಬಜ್ಜಿ. ಹಾ ನೀವಲ್ಲ ನೋಡಿಲ್ಲ
ನೀ ತಿನ್ನಸ ಪಾಪು ತಿನ್ನ ತಿನ್ನಲ್ಲ ಪಾಪು.
ಪಾಪುಗ ಪಾಪು ತಿಂತ ಅಂತ.
ಹೆಂಗ್ ನೋಡತ್ತಾರ ನೋಡ ಒಂದ. ಏಯ್ ಹಂಗ ಮಾಡ್ಬೇಡ, ತಿನ್ನಿಸ್ಬೇಡಿ ಪಾಪು ತಿಂತದ್ಲ ಮತ್ತೆ ಚಾನು. ಏಯ್ ಹ್ಮ್ ಹ್ಮ್.
ಮಸ್ತ್ ಐತ ಸ್ನೇಹಿತರ. ಇದು ನೋಡ್ರಿ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಅಂಗಡಿಗಳು.
ಬಾ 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 ಬಾ. ಏ, ತಿಂತದಿಲ್ಲ.
ಮಿರ್ಚಿ ಬಜ್ಜಿ, ಮಿರ್ಚಿ ಬಜ್ಜಿ.
ಏ ತಿಂತಾಳೆ.
ಪಾಪ ಪಾಪ ಆಡತಾಳ.
ಸರಿ ನೀವು ಬಾ.
ಚಲೋ ಐತ್ ಸ್ನೇಹಿತರೆ, ಏಕ್ದಮ್ ಮಸ್ತ್.
ನೀ ಬೇಡ, ಅಲ್ಲಿ ಹಾಕ್ಬೇಡ ಪಾಪ, ಒಟ್ಟಿಟ ತಿಂದಾರ.
ನಮ್ದ ನಿರಂತರ ಅಭಿಷೇಕದ ಸ್ನೇಹಿತರ ಗೊಡಚಿ ಒಳಗ. ಅದಕ್ಕೆ ಇವತ್ತು ಮನೇಲಿ ರೂಮ್ನು ಕೊಟ್ಟಿರ್ತಾರ, ಫ್ರೀ ಇರ್ತೈತೆ ರೂಮ್.
ಹಾಕ್ಬೇಡಕಿ. ಅದು ಪಾಪು ಇನ್ನ ಐತ್ ಬಾಯಾಗ ಐತ ನೋಡಲ್ಲ ಪಾಪು ಅದ ಬಾಗ ಹಂಗ ಹಾಕ್ಬಾರ್ದು. ನೀ ತಿನ್.
ಹೋಟೆಲ್ ಹಿಂಗೈತೆ ನೋಡಿ,
ಏಯ್
ತೋರಿಸ್ತಂತಾರೆ ಹೋಟೆಲ್ ಹೆಂಗೈತೆ
ಏ ವಿನಾಯಕ, ಏ ವಿನಾಯಕ.
ನೋಡಿ.
ಬಿಡು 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 ಬಿಡು, ಬಿತ್ತ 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 ಬಿತ್ತಲೇ ಬಿಡಮ್ಮ.
ಹೊರಗಡೆ ಹೆಂಗೈತೆ ತೋರಿಸ್ತಂತಾರೆ ನಿಮ್ಗೆ.
ನೋಡ್ರಿ, ಅವ್ ಮ್ಯಾಲ ಕಾಣತ್ತಾವಲ್ಲ ಎಲ್ಲ ರೂಮ್ಸ್ಗಳು. ಹ್ಮ್
ಹ್ಮ್ ಅಲ್ಲಿ ಮತ್ತೆ ಹೋಗೋದು.
ಮಿರ್ಚಿ ಬಜ್ಜಿ ತಿನ್ನತಾನ ಯಾರು?
ಏ ನೀವು ಕರ್ಲಿಲ್ಲ.
ಇನ್ನೂ
ಹ್ಮ್ ಚಲ್ತೀವ ಆಮ ಆಡಾತ ಬಿಡ. ನೀ ಹಂಗೆಲ್ಲ ಹಿಡಿಬೇಡ, ಅಲ್ಲಿ ಬೀಳ್ತೈತೆ, ಎಲ್ಲ ಬೀಳ್ತೈತೆ, ತಳ ಬೀಳ್ತೈತೆ. ಬಿಡ, ಅಲ್ಲಿ ತಳಗೆ ತಿನ್ಬಾರ. ಹಿಡಿ.
ಹೆಂಗ ಆ ಪಾಪನ ಕರಾಗತ್ತಾಳ.
ಹ್ಮ್ ಕರೆ ತಿನ್ನಾಕ ಕರೆ ಆತ.
ಚಲೋ ಆಗ್ಯಾವ ಬಜ್ಜಿ.
ಹ್ಮ್ ಹಿಡಿ.
ತೊಂಬಾರು.
ಅವ್ನು ಎಲ್ಲಿ ಬಿಡ್ತಾರ ನೋಡ, ಅವ್ನು ಬಾಯಾಗ ಇಟ್ಕೊಳಕತ್ತಾನ. ಪ್ಲೇಟ್ ತಗೊಂಡ್ ಇವನ್ ತಗೊಂಬಪ್ಪ.
ಯಾರು ಏನ್ ಮಾಡತ್ತೀವ?
ಬೀಚ್ ಬೇಡ ಅದನ್ನ.
ಹ್ಮ್
ತಣ್ಣೆ ತಗತ್ತಿ ನೋಡಲ್ಲಿ.
ತಂಡ ಇರ್ತೈತಿ ಬೇಡ, ತಂಡ ಇರ್ತೈತಿ ಬೇಡ.
ಸರಿಯಾ?
ಚಟ್ನಿ ಖಾಲಿ
ಹಾ. ಹ್ಮ್
ಸುಕ್ಕ ಬಜ್ಜಿ, ಸುಕ್ಕ ಬಜ್ಜಿ
ಏಮ ಚಟ್ನಿ ಇಲ್ಲ ಅಂತ.
ಏನದು ಮತ್ತೆ ಹೆಂಗ್ ಮಾಡ್ತೀಯ?
ಈಗ
ಜಾಸ್ತಿ ಹಾಕಿರ್ಬೇಕು ಅವ್ರು.
ರೆಡಿ ಆಗ್ತದೆ.
ಹಾಕ್ಯಾರಿ, ಕೊಡ್ರಿ ಕೊಡ್ರಿ. ಅದ್ರ ಜೋಡಿ ಬದ್ಲಿಗೆ ಏನೈತ್ರಿ ಮತ್ತ?
ಬಾಟ್ಲಿ ಐತಿ, ಬಟಾಟಿ ಬಾಟ್ಲಿ, ಸಾಂಬಾರ್ ಐತಿ.
ಹಾ ಕೊಡ್ರಿ.
ಓ,
ಅಂದ್ರೆ ಈ
ಹಿಡಿಲ್ಲ ಆಮ.
ಬೆಳಿಗ್ಗೆ ಮಾಡಿರ್ತಾರಲ್ಲ, ಈಗ ಈ ಟೈಮ್ನಾಗ ಕಡಿಮೆ ರೀ ಒಟ್ಟು ದೋಸೆ ಹೋಗುದು ಈ ಟೈಮ್ನಾಗ ಕಡ್ ಹ್ಮ್ ಹ್ಮ್ ಹ್ಮ್
ಮಂದಿ ಇದ್ರ ಮಾಡ್ತಾರ, ಮಂದಿ ಕಡಿಮೆ ಐತಲ್ರಿ ಅದಕ್ಕ.
ಜನ ಇವತ್ತು ಸ್ವಲ್ಪ ಕಡಿಮೆ ಅದಾರ್ರಿ.
ಹ್ಞೂ ರೀ.
ಏ ಯಾರು ಬಾಯ್ ಬಾಯ್ ಪಾಪು ಆಡಾಗ ಬಾಯ್.
ಏ ಪಾಪ ಆಡ್ಲಿ ಬಾ, ನೀ ಕುಂದ್ರ ಬಾ,
ಏಯ್
ಕುಂದ್ರಲ್ ಬಾರ್ದ.
ವಿನಾಯಕ
ಆಂಟಿ ಆ ಊಟ ಬಿಡ.
ಇಲ್ಲ ನೋಡ್ದ, ಇಲ್ಲ ನೋಡ್ದ, ಏ ಇಲ್ಲ ನೋಡ್ದ, ಏನ್ ಬಂದೈತ್ ನೋಡಿಲ್ಲ
ಲಘು ಬಾ ದೋಸ್ತ ದೋಸ್ತ
ರಶಿಲಿ.
ಬಾಯ್ ನೋಡಿ
ಬಾಯ್ ಮನು.
ಏ ಆಕೆ ಜ್ಯೂಸ್ ಕೊಡು, ಜ್ಯೂಸ್ ಜ್ಯೂಸ್ ಐಸ್ ಕ್ರೀಮ್ ಯಾವ
ಏಯ್
ಆಟಕ್ಕೆ ಬಿದ್ದಾಳ ಆಕಿ ಈಗ.
ಏ ಬಾಯ್ಲೆ.
ಹ್ಮ್
ನೀ ಬಾಯ್ ತಿನ್ ಬಾಯ್ದ ಆರು ಇಲ್ಲಿ ಬಾ, ತಿಂದು ಹೋಗುಂತೆ ಬಾ, ಆಮೇಲೆ ಆಡುಂತೆ ಬಾ.
ಆಕಿನ ಈ ಕಡೆ ಕುಂದರ್ಸ್ಕೊಂಬಿಡ.
ಆ ತಮ್ಮನೂ ತಿಂತಾನ ಬಾ,
ಹಾ ಕುಂದ್ರಕಲ್ಲ.
ತಮ್ಮನೂ ತಿಂದು ಬರ್ತಾನ. ನೀವು ಬಿಡ ಹಂಗೆಲ್ಲ ಜಗ್ಗಿ
ಹೋಗಿ ಅವ್ರು ಕೂಡ
ಅದು ಸಾಂಬಾರ್ ಹಚ್ಚ
ನಂಗ ದೋಸೆ,
ಹೋಗಿ ಅವ್ರ ಪಾಪ ಅದ.
ಜಾಸ್ತಿ ಇದೆ
ಏ ನಂಗ್ಲೇ ದೋಸೆ ನಾ ತಿಂದೆ ನೋಡ್ ಮತ್ತ.
ಅಪ್ಪ ಆಗಿಲ್ಲಲ್ಲ, ನೀವು ತೆಗೀರದು
ಹೋಗಿ ಆ ಪಾಪ
ನಾ ಇಲ್ಲ
ಟಾಟಾ ಮಾಡ ಮಮ್ಮಿ, ಟಾಟಾ ಮಾಡ ಮಮ್ಮಿ, ಟಾಟಾ ಮಾಡ ಹೊಟ್ಟೆ ಮಮ್ಮಿಗೆ
ಲೈವ್ ಐತೆ
ಯಾವ ಚಲೋ ಐತಿ.
ಮಾಡ.
ಅದು ದೊಡ್ಡದು ಕಾಣತೈತಿ. ದೋಸೆ ದೋಸೆ ದೊಡ್ಡದು ಕಾಣತೈತಿ.
ನೀವು ಬಟಾಟೆ ಹಚ್ಚಲ ಹಂಗ ಸುತ್ತೀಯ ಕಡಿಬೇಕಾ? ಕಡಲ್ ಅಂತ
ಸೂಪರ್ ಮಾಡೋ ಸ್ನೇಹಿತರ ಮಿರ್ಚಿ ಬಜ್ಜಿ ಚುಮ್ಮರಿ. ಇದು ಮೊನ್ನೆ ಡಿಸೆಂಬರ್ ಹುಣ್ಣಿಮೆಗೆ ಏನೈತಲ್ಲ ಜಾತ್ರೆ ಆಗಿತ್ತು ಇದು. ವೀರಭದ್ರೇಶ್ವರ ತೇರು ಎಳಿತಾರ.
ಸಾರ
ಇಲ್ಲೇ ಬೆಳಂತ್ರಿ ಹಣ್ಣು ಅಂತೇಳಿ ವಿಶೇಷ ಇತ್ತು ಅಲ್ಲಿ.
ಹ್ಞೂ ಅದು ಹಾಕ್ಲಾ?
ನಾಳೆ ಮಾರ್ನಿಂಗ್ ಒಳಗೆ ತೋರಿಸ್ತೀನಿ ಅವನ್ನ.
ತಗೋ ತಿನ್ನು.
ವೀರಭದ್ರೇಶ್ವರ ಜಾತ್ರೆದ ವಿಡಿಯೋ ನೋಡಿರ್ಬೇಕು ನೀವು.
ಹಂಗ ತಿನ್ನ, ಏನೂ ಹಾಕಿಲ್ಲ ನೋಡಿ, ಪಲ್ಯ ಏನೂ ಹಚ್ಚಲ್ಲ. ಹಂಗ ತಿನ್ನು, ಹಂಗ ತಿನ್ನು.
ಆ ವಿಡಿಯೋದಾಗ ಐತ
ಏ ಉಂಡೆ
ಬಿಡ, ಮುಟ್ಟಬಾರ್ದು.
ಬಾಯ್ಲೆ.
ಮೆಣಸಿನ್ಕಾಯಿ.
ಅಲ್ಲಿಡ. ಹ್ಞೂ
ಹ್ಮ್
ಸುಮ್ಮನೆ ಕುಂದಿರ್ಬೇಕ. ಬೀಳ್ತದ. ಸುಮ್ಮನೆ ಕುಂತ್ಕೊಂಡು ಅನ್ನೆ.
ಹ್ಮ್
ಅಲ್ಲಪ್ಪ ಅಂತ ಹೋಗ ಆಚೆ ಕಡೆ.
ಅವ್ರು ಈ ಕಡೆ ಬರ್ತೀಯ?
ಅಲ್ಲಿ ಹೋಗ, ಆಚೆ ಕಡೆ ಹೋಗಪ್ಪ.
ನನ್ನ ಕಡೆ ಬಾಯ್, ಮಮ್ಮಿ ತಿನ್ಲಿ.
ಹ್ಮ್ ಐತೆ ನನ್ನ ಅಷ್ಟ.
ಹಾ. ಏನಂತ?
ಜಾಗ ಇಲ್ಲ.
ಏ ಐತ್ ಬಾರ, ಇಲ್ಲ ಇಷ್ಟು ಜಾಗ ಐತ್ಲಾ.
ಅಲ್ಲಿ ಹೋಗ್ಬೇಡ.
ಏ ಪಾಪ ಬಂದ್ ನೋಡಿಲ್ಲ ಮನ.
ಏಯ್ ಹತ್ತಿಲ್ಲ.
ಪಾಪ ಬಂದ್ ನೋಡಲ್ಲ ಅಕ್ಕ.
The mobile ಬೇಕು ಬೇಡ?
ಅಕ್ಕ ಬಂದ್ ನೋಡ್ಬಾ ಇಲ್ಲಿ.
ಏನ್ ತಿನ್ ತಿನ್.
ಜ್ಯೂಸ್ ಕೊಡಿಸ್ತೀನಿ, ಜ್ಯೂಸ್.
ಒದರತ್ತ ಬಾ ನೀನ್ ಅಲ್ಲಿ.
ಅಲ್ಲಿ ಒಂದ್ ರೌಂಡ್ ಹೋಗ್ರಂಬ, ನಾವು ಹಿಂಗೆ ಅಡ್ಡಾಡ್ಸ್ಕೊಂಡ್ ಬರ್ತೇನೆ ತರ್ಲಿ ಅಂತ ಈಗ.
ಅಕ್ಕ ಒದರತ್ತ ಬಾ ಇಲ್ಲಿ ಮನ.
ಬ್ಯಾಡ, ಹೊಟ್ಟೆ ನೋವು ಮನ ಒಬ್ಬ.
ತಿನ್ನಿ, ನಾ ಹಿಂಗೆ ಇಲ್ಲೇ ನಿಂದಿರ್ತೇವೆ ಬಾಗಲ್ದಾಗ. ತಡಿ ತಡಿ ತಡಿ.
ಏ ಆಗದ ಹೋದ.
ಏ ಇಲ್ಲ ಇಲ್ಲ, ಇಲ್ಲಿದೆ ಇಲ್ಲದ, ಇಲ್ಲಿ ನೋಡಿಲ್ಲ.
ಬಾ ಅಕ್ಕ ಬಾ.
ಅಲ್ಲ, ಇಲ್ಲಿ ನೋಡಿದ್ರೆ ಅಂಗಡಿ ನೋಡಂತಿ ತಡಿವ ನೀ, ಅಂಗಡಿ ನೋಡಂತೀವ ಎಲ್ಲ. ಅಲ್ಲಿ ಹೋಗಂತ ತಡಿ, ಅಲ್ಲಿ ಅಂಗಡಿಯಾಗ ನಿಂಗೆ ಚಾಕಿ ಕೊಡ್ತೇನೆ ನೋಡಿ. ಕಾಣತೈತೆ ಅಂಗಡಿ ನೋಡಿ. ಅಲ್ಲಿ ನೋಡ್ದ, ಅಲ್ಲಿ ನೋಡ. ಏ ಅವ್ವ, ಅಂಗಡಿ ನೋಡಿಲ್ಲ ಅವ್ವ. ಅವ್ವ ಅಲ್ಲಿ ನೋಡ್ದು, ಎಷ್ಟು ದೊಡ್ಡ ಅಂಗಡಿ ಕಾಣತೈತೆ. ನಾ ಗೊಂಬಿ ತರಾಕ್ ಹೋಕೆ ನೋಡಿ, ಗೊಂಬಿ ತೊಂಬರ್ತೇನೆ, ನೀ ಬೇಡ, ನಾ ಹೋಗ್ಬರ್ತೇನೆ ನೋಡಿ. ಬಾ ಮತ್ತೆ, ಕೈ ಹಿಡ್ಕೊ. ಹಾ, ಕೈ ಹಿಡ್ಕೊ ಗೊಂಬಿ. ಮತ್ ಬಾ ಮತ್ತೆ, ಗೊಂಬಿ ಹಿಡ್ಕೊ, ಗೊಂಬಿ ತರಾಕ್ ಹೋಗ್ಬಾ. ನೋಡಿಲ್ದು ಸ್ನೇಹಿತರ, ಅಲ್ಲಿ ಕಾಣತ್ಲ ಅದು ಗುಡಿ ಅದ. ಇದು ದ್ವಾರ ಬಾಗ್ಲ. ಈ ಕಡೆ ಏನೈತ್ಲ ಇದೆಲ್ಲ ನೋಡ್ರಿ. ಇದ ಕಡೆ ಊರಿಗೆ ಹೋಗೋದು ಸ್ಟ್ರೀಟ್ ಎಲ್ಲ. ಇಲ್ಲಿ ಹೋಗೋದ್ ತಡಿ, ಮಮ್ಮಿ ಊಟ ಮಾಡ್ಲಿ. ಬಾ, ಕೈ ಹಿಡ್ಕೊ, ಕೈ ಹಿಡ್ಕೊ. ಅವ್ವ ಬಿಸಿ ಐತ್ ನೋಡಿಲ್ಲ. ಈ ಕಡೆ ಬಾ, ಈ ಕಡೆ ಬಾ, ಬಿಸಿ ಐತ್. ಹಾ ಬಾ ಮತ್ತಿಲ್ಲ ಬಂದಿಯ ಆ ಕಡೆ ಯಾವಲ್ಲ ಹಂಚ್ ಬಿಸಿ ಐತದ, ಈ ಕಡೆ ಬಾ.
ಏ ಈ ಕಡೆ ಬಾ, ಇಲ್ಲಿ ಬಾ.
ಬಂದಿಯ ಇಲ್ವಾದ?
ಅಂತ ಹುಡುಗನ್ ಬಿಡು ಆಕೆ.
ಐ ಈ ಕಡೆ ಬರ್ರಿ ಇಬ್ರು. ಆ ಪಾಪುನ್ ಕರ್ಕೊಂಡು ಈ ಕಡೆ ಬಾ, ಈ ಕಡೆ ಕರ್ಕೊಂಬರ್ರಿ ಪಾಪುನ.
ಇಲ್ಲಿ ಬಾ ಬಾ.
ಹ್ಮ್, ಬಾ ಕರ್ಕೊಂಬ. ಯವ್ವ ಇಲ್ಲ ನೋಡ್ದ, ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಇಬ್ರು ಬರ್ರಿ,
ಏ ಅಪ್ಪ ಹಂಸ
ಈ ಕಡೆ ಬರ್ರಿ, ಬರ್ರಿ ಈ ಕಡೆ. ಏ
ಏ ಅಮ್ಮ, ಈ ಕಡೆ ಬಾ ನೀನು.
ಕರ್ಕೊ ಪ್ರಕಾಶ್ ಅವನ.
ಬಾ ಈ ಕಡೆ ಬಾ, ನಡ್ರಿ ಈ ಕಡೆ
ಬಾ.
ನಿಮ್ಗೇನು ಚಾ ಕೊಟ್ರು?
ಬಾ. ಚಾ ಕೊಡ್ರಿ, ಚಾ ಚಾನ ಕೊಡ್ರಿ ಎರಡ.
ಅಲ್ಲಿ ಕಪ್ಪಿ ಕುಂತೈತ್ ನೋಡಾರು. ಕಪ್ಪಿ ಕಪ್ಪಿ ಬಂದಂತ ನೋಡ.
ಕಪ್ಪಿ ಕಡೆ ಕೊಡ್ತೇನೆ ನಿನ್ನ. ಕಪ್ಪಿ ಹಿಡ್ಕೊಂಡು ಹೋಗ್ತ ನೋಡ್ ಮತ್ತೆ.
ಲಗಡ ಹೋಗ್ತೀನಿ ರೀ. ಅಣ್ಣ ಮೆಣಸಿನ್ಕಾಯಿ ಅದ,
ಹ್ಮ್
ಮೆಣಸಿನ್ಕಾಯಿ ಅದ.
ನೀ ಚಾವಲ್ಲ ಚಾವಲ್ಲ ಕುಡಿ ಒಂದೀಟ.
ಒಂದಿಟ ಕುಡಿ. ಹ್ಞೂ ಕುಡಿ ಅಂತೀಯಾ?
ಓಯ್ ಹಂಗತ್ತಿದೆ. ಹ್ಮ್
ಅಯ್ಯ ಹತ್ತಿದ್ಲಂತೂ ಆಕಿ.
ಹಚ್ಚಿದ್ರಿ. ಚಾ ಕೊಟ್ಟ.
ವಿನಾಯಕ ಇವನ್ನ ಎಲ್ಲ ನೋಡಿ ಚೆಕ್ ಮಾಡಿ ಬಂದಿ.
ಚಾ ಬಿದ್ದಿತ್ರಿ ಏನ್ ತುದಿಗಿಟ್ಟಿರಿ?
ಹ್ಮ್.
ಇನ್ನೊಂದು ಯಾರು?
ಮತ್ತ ಓಯ್ ಅಲ್ಲಿ ನೋಡ, ಅಂಬಾ ಹೊಂಟೈತ್ ನೋಡಲ್ದ, ಅಂಬಾವತ್ ಹೊರಗ.
ಅದಕ್ಕೆ ನೋಡವ. ಏ ಪಾಪ ಬರಕತ್ ಬಾಯ್ಲೆ.
ನಮ್ದು Haliyal ಸಿಟಿ, Haliyal ಸಿಟಿ.
ಅಲ್ಲೆಲ್ಲ ಕರ್ಕೊಂಡ್ ಬರ್ಬಾರ.
ನಿಮ್ಮೂರು ಯಾವುದು?
ಏ ಇಲ್ಲೇ ಬಾ. ಏ ಯಾರು?
ಬರ್ರಿ ಚಾ ಕುಡಿಯೋಣ.